ಓಂ ಗುರುಭ್ಯೋ ನಮಃ. ಹರಿ ಓಂ. ಆದಿವಾಸ್ತು ವೀಕ್ಷಕ ಬಾಂಧವರಿಗೆ Prakash Rao ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ನಿಮಗೆ ಈ ಸಂಚಿಕೆಯಲ್ಲಿ ನೈಋತ್ಯ ರೋಡ್ ಕುತ್ತ ಬಂದರೆ ಏನೆಲ್ಲ ತೊಂದರೆಗಳಾಗ್ತವೆ, ಯಾವುದೇ ದಿಕ್ಕಿನ ರೋಡ್ ಕುತ್ತಾಗಲಿ ಅದು ಸಂಸಾರ ಮಾಡೋಕ್ಕೆ, ಜೀವನ ಮಾಡೋದಕ್ಕೆ ಅದು ನಿಷಿದ್ಧ ರೋಡ್ ಕುತ್ತುಗಳು. ಈಗಾಗಲೇ ನಾವು ರೋಡ್ ಕುತ್ತು ಬಂದ್ರಂತಹ ಮನೆಗಳು ತೆಗೆದುಕೊಂಡು ಅದು ಜೀವನ ಮಾಡ್ತಾಯಿದ್ದೀನಿ ಅನ್ನೋದೇ ಆದ ಪಕ್ಷದಲ್ಲಿ ಈಗಾಗಲೇ ಕಳೆದ ಸಂಚಿಕೆಯಲ್ಲಿ ಪರಿಹಾರ ಕೂಡ ಹೇಳಿದ್ದೇನೆ. ಹಾಗೆಯೇ ಈ ಸಂಚಿಕೆಯಲ್ಲೂ ಕೂಡ ಪರಿಹಾರ ತಿಳಿಸ್ತೇನೆ. ರೋಡು ಕುತ್ತು ಬಂದಂತಹ ಸೈಟುಗಳು ಈಗಾಗಲೇ ನಾವು ಖರೀದಿ ಮಾಡಿದ್ದೀರಿ, ಅದಕ್ಕೆ ದಿಕ್ಕುಗಳು ಸರಿಯಾಗಿ ಇಲ್ಲ, ವಿದಿಕ್ಕುಗಳಂತ ನಾವೇನು ಹೇಳ್ತೀವಿ ಆ ರೀತಿ ಇದ್ದ ಪಕ್ಷದಲ್ಲಿ ಆ ಥರ ಸೈಟ್ಗಳನ್ನು ನಾವು ಕಮರ್ಷಿಯಲ್ಗೆ ಅಂದರೆ bar and restaurant, hotel, bakery ಅಥವಾ ಪಿ ಜಿಗಳು, ಈ ರೀತಿಯ ಗೋಡನ್ನುಗಳು, ಈ ರೀತಿಯಾದ ಒಂದು ಕಮರ್ಷಿಯಲಿಗೆ ಇಂತಹ ಸೈಟ್ಗಳನ್ನ ಬಳಸ್ಕೊಳ್ಬೋದು ಹೊರತು ಸಂಸಾರಕ್ಕೆ, ಜೀವನ ಮಾಡೋದಕ್ಕೆ ಇದು ಇಂತಹ ಕೂತಿರುವಂತಹ ಸೈಟುಗಳು, ಮನೆಗಳು ನಿಷಿದ್ಧ. ನಾನು ನಿಮಗೆ ಈ ವಿಡಿಯೋದಲ್ಲಿ ನೈಋತ್ಯ ಕುತ್ತು ಬಂದರೆ ಏನೆಲ್ಲ ಸಮಸ್ಯೆಗಳು ಕಾಡ್ತವೆ ಅನ್ನೋದನ್ನ ತಿಳಿಸ್ತಾ ಹೋಗ್ತೇನೆ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ವಿಚಾರಕ್ಕೆ ಬರೋಣ. ಈ ಸೈಟಿಗೆ ದಕ್ಷಿಣ ನೈಋತ್ಯದ ರೋಡ್ ಕುತ್ತಿದೆ, ಹಾಗೆಯೇ ಪಶ್ಚಿಮ ನೈಋತ್ಯದ ರೋಡ್ ಕುತ್ತಿದೆ. ಅದು ದಕ್ಷಿಣ ನೈಋತ್ಯವಾಗಲಿ ಪಶ್ಚಿಮ ನೈಋತ್ಯವಾಗಲಿ ಕುತ್ತು ಅಂತ ಬಂದಾಗ ಅದು ನೈಋತ್ಯ ಕುತ್ತು ಅಂತಲೇ ನಾವು ಕನ್ಸಿಡರ್ ಮಾಡ್ತೇವೆ. ಈ ದಿಕ್ಕಿನ ಗ್ರಹ ರಾಹು ಗ್ರಹ, ಹಾಗೆಯೇ ಇದು ಭೂತತ್ವ. ಈ ಒಂದು ನೈಋತ್ಯದ ಸ್ಥಾನ ಏನಿದೆ, ನಮ್ಮ ದೇಹದಲ್ಲಿ ಏಳು ಚಕ್ರಗಳು ಅಂತ ನಾವೇನು ಕರಿತೇವೆ, ಅದರಲ್ಲಿ ಮೂಲಾಧಾರ ಚಕ್ರ. ಈ ಮೂಲಾಧಾರದ ಈ ಒಂದು ಚಕ್ರದ ಈ ಸ್ಥಾನ ಕೂಡ ಈ ನೈಋತ್ಯನೇ. ನೈಋತ್ಯ ಕೆಟ್ಟಾಗ ಮೂಲಾಧಾರ ಸಂಬಂಧಪಟ್ಟ ಹಾಗೆ ಕಾಯಿಲೆಗಳು ಅದನ್ನು ತೋರಿಸುತ್ತೆ. ನೈಋತ್ಯ ಅಂತ ಬಂದಾಗ ಇದು ಗಂಡ ಹೆಂಡತಿ, ಮನೆಯ ಯಜಮಾನ ಮತ್ತು ಮನೆಯ ಯಜಮಾನಿ ಅಂತ ಕೂಡ ಹೇಳ್ತೇವೆ. ಹಾಗೆಯೇ ಸಂತಾನ ವಿಚಾರದಲ್ಲಿ ಎರಡು ಮತ್ತು ನಾಲ್ಕನೆಯ ಸಂತಾನಕ್ಕೆ ತೊಂದರೆ.
ಅಲ್ಲಿ ಗಂಡ ಹೆಂಡತಿ ಅನ್ಯೋನ್ಯತೆಯಿಂದ ಇರೋದಕ್ಕೆ ಸಾಧ್ಯನೇ ಇಲ್ಲ. ಇದರಲ್ಲಿ ಯಾರಾದರೂ ಒಬ್ಬರಿರ್ತಾರೆ, ಪಕ್ಷ ಅವರೇನಾದರೂ ಗಂಡ ಹೆಂಡತಿ ಇದ್ದರೆ ಅದರಲ್ಲಿ ಒಬ್ಬರು ಅಪ್ರಯೋಜಕರಾಗಿರ್ತಾರೆ. ಅವರು ಯಾವುದೇ ರೀತಿಗೆ ಒಂದು ಸಾಂಸಾರಿಕ ಜೀವನದಲ್ಲಿ ಅನ್ಯೋನ್ಯತೆ ಇರೋದಿಲ್ಲ. ಸಾಂಸಾರಿಕ ಸುಖ ಸಂತೋಷ ಇಲ್ಲಿ ಗಂಡ ಹೆಂಡತಿ ಅನುಭವಿಸೋಕ್ಕಾಗಲ್ಲ. ಈ ರೀತಿ ಕುತ್ತುಗಳು ಬಂದಂಥ ಮನೆಗಳಲ್ಲಿ ಅವರು ಒಂದು ದುರಾಭ್ಯಾಸದಿಂದ ಕೆಟ್ಟ ಚಟಗಳಿಗೆ ಬಿದ್ದು ಈ ರೀತಿ ಅವರು ಹಣವನ್ನು ಪೋಲು ಮಾಡಿ ಹಾಳು ಮಾಡಿಕೊಂಡಿರ್ತಾರೆ. ಈ ರೀತಿ ನೈಋತ್ಯ ಕುತ್ತು ಬಂದ ನಂತರ ಮನೆಗಳಲ್ಲಿ ಆರೋಗ್ಯ ಸಮಸ್ಯೆ ಏನಪ್ಪ ಅಂದರೆ ಸೊಂಟದಿಂದ ಕೆಳಗಿನ ಭಾಗ, ಅರ್ಥ ಮಾಡ್ಕೊಳ್ಳಿ, ಸೊಂಟ, ತೊಡೆ, ಮೊಣಕಾಲು ಈ ರೀತಿ ಅಂತ ಆದಂತಹ ಕಾಯಿಲೆಗಳು ಇದ್ದೇ ಇರ್ತವೆ. ಇವರು ಯಾವುದೇ ಹಾಸ್ಪಿಟ್ಲಿಗೆ ಹೋಗಲಿ, ಎಲ್ಲೇ ತೋರಿಸಲಿ ಕೂಡ ಇದು ವಾಸಿ ಆಗೋದಿಲ್ಲ. ನೈಋತ್ಯ ಅನ್ನೋದು ಗಂಡ ಹೆಂಡತಿ ಸೇರುವ ಒಂದು ಜಾಗ, ಗುಪ್ತ ಜಾಗ ಅಂತ ಹೇಳ್ತೀರಿ. ಅಲ್ಲಿ ಗಂಡ ಹೆಂಡತಿಗೆ ಮನ್ ಕಾಲು ಮೊಣಕಾಲುಗಳು ಕಾಲುಗಳು ಸೊಂಟಕ್ಕೆ ಯಾವುದೇ ರೀತಿಯ ಕೆಲಸ ಇರೋದಿಲ್ಲ. ಅರ್ಥ ಆಯ್ತು ಅಂತ ತಿಳ್ಕೊತೀನಿ. ಏನಪ್ಪ ಅಂದರೆ ಇವರು ಸಾಂಸಾರಿಕವಾಗಿ ಸುಖ ಜೀವನ ಅನುಭವಿಸೋಕ್ಕಾಗೋದಿಲ್ಲ ಗಂಡ ಹೆಂಡತಿ. ಹಾಗೆಯೇ ದಕ್ಷಿಣ ನೈಋತ್ಯ ಅಂದರೆ ಮನೆಯ ಯಜಮಾನಿ. ಮನೆಯ ಯಜಮಾನಿಗೆ ಸೊಂಟ, ಮೊಣಕಾಲು ಈ ರೀತಿಯಾದ ತೊಂದರೆಗಳಿದ್ದೇ ಇರ್ತವೆ. ಈ ರೀತಿ ಯಜಮಾನಿ ಗಂಡನಿಗೆ ಯಾವುದೇ ರೀತಿಯ ಸುಖವನ್ನು ಕೊಡೋಕ್ಕೆ ಸಾಧ್ಯ ಇಲ್ಲ. ಇವರಿಂದ ಹಣಕಾಸು ತೊಂದರೆಗಳು ಇಲ್ಲಿ ಇದ್ದೇ ಇರ್ತವೆ. ಇಲ್ಲಿ ಮನೆ ಯಜಮಾನಿಯಿಂದ ಲಾಸ್ ಆಗುತ್ತೆ. ಈ ಥರದ ಏನಾದರೂ ಇವರೇನಾದರೂ ಬಿಸ್ನೆಸ್ಸು ಇನ್ನೊಂದು ವ್ಯವಹಾರ ಅಂತ ಮಾಡೋಕ್ಕೆ ಹೋದಾಗ ಟೋಟಲ್ ಲಾಸ್ ಆಗುತ್ತೆ ಮನೆ ಯಜಮಾನಿ. ಹಾಗೆ ಪಶ್ಚಿಮ ನೈಋತ್ಯ ಇದು ಮನೆಯ ಯಜಮಾನನಿಗೆ ಸೂಚನೆ ಮಾಡುತ್ತೆ. ಮನೆಯ ಯಜಮಾನ ಅವ್ರಿಗೂ ಕೂಡ ಸೊಂಟ, ಕಾಲುಗಳು ಈ ರೀತಿಯಾದಂಥ ಆರೋಗ್ಯದಲ್ಲಿ ಸಮಸ್ಯೆಗಳಿದ್ದೇ ಇರ್ತವೆ. ಇವರು ಹೆಂಡತಿಗೆ ಯಾವುದೇ ರೀತಿಯ ಸುಖವನ್ನು ಕೊಡೋಕ್ಕೆ ಸಾಧ್ಯ ಇರೋದಿಲ್ಲ. ಇವರೇನೋ ಬಿಸ್ನೆಸ್ ಅಂತ ಮಾಡೋಕ್ಕೆ ಹೋದಾಗ ಇವರು ಟೋಟಲ್ ಜೀರೋ ಆಗ್ಬಿಡ್ತಾರೆ. ಇವರೆಲ್ಲ ಬಿಸ್ನೆಸ್ ಮಾಡಬಾರ್ದು. ಹಾಗೆಯೇ ಇವ್ರಿಗೇನಾದರೂ ಕಾಯಿಲೆ ಬಂತು ಅಂತ ಹಾಸ್ಪಿಟ್ಲಿಗೆ ಹೋದರೆ ವಾಪಸ್ ಬರೋದು ಕಷ್ಟ. ಹಾಗೆಯೇ ಇದು ಎರಡು ಮತ್ತು ನಾಲ್ಕನೇ ಸಂತಾನಕ್ಕೆ ಸೂಚನೆ ಮಾಡುತ್ತೆ. ಅವ್ರಿಗೂ ಇದು ತೊಂದರೆಗಳಿದ್ದೇ ಇರ್ತವೆ. ಶೇ ಸ ಹ ಲ ಅಕ್ಷರ ಉಳ್ಳ ಹೆಸರಿನ ವ್ಯಕ್ತಿಗಳು ಇಂತಹ ಮನೆಗಳು ಏನಾದರೂ ವಾಸ ಮಾಡಿದ್ದೆ ಆದ ಪಕ್ಷದಲ್ಲಿ ಅವರಿಗೆ ಸುಖಕ್ಕೆ ತೊಂದರೆ, ಅವರು ಯಾವುದೇ ರೀತಿ ಸುಖವನ್ನು ಅನುಭವಿಸೋಕ್ಕಾಗೋದಿಲ್ಲ ಇಲ್ಲಿ. ಈ ರೀತಿ ಕುತ್ತು ಬಂದಿರೋಂಥ ಮನೆಗಳಿಗೆ ಪರಿಹಾರ ಏನಪ್ಪ ಅಂದರೆ, ನಮ್ಮ ಗೋಡೆಗೆ ಒಂದು ಎಂಟಡಿ ಒಂಬತ್ತಡಿ ಎತ್ತರವಾಗಿ ನಮ್ಮ ಗೋಡೆಗೆ ಒಂದು ಕಾನ್ವೆಕ್ಸ್ ಮಿರರನ್ನು ಫಿಕ್ಸ್ ಮಾಡ್ತೀರಿ. ಒಬ್ಬ ಮನುಷ್ಯ ರೋಡ್ ಮುಖಾಂತರ ನಡೆದುಕೊಂಡು ಮನೆ ಕಡೆ ಎದುರುಗಡೆ ಬರಬೇಕಾದ್ರೆ ಅವನ ದೃಷ್ಟಿ ಮಿರರ್ ಮೇಲೆ ಬಿದ್ದು ಆ ಮಿರರ್ ಅವನ ದೃಷ್ಟಿಯನ್ನು ಬೇರೆ ಕಡೆ ಡೈವರ್ಟ್ ಮಾಡುತ್ತೆ. ಅದಕ್ಕೋಸ್ಕರ ಇಲ್ಲಿ ಮಿರರ್ ಹಾಕೋದು. ಅವಾಗ ದೃಷ್ಟಿ ಅನ್ನೋದು ತಪ್ಪಿತು, ಆದರೆ ಕುತ್ತು ಅನ್ನೋದು ಅವಾಯ್ಡ್ ಆಯಿತು. ಮನುಷ್ಯನ ದೃಷ್ಟಿ ಆ ಮಿರರ್ ಮೇಲೆ ಹೋಗುವಂತೆ ಒಂದು ಸೆಟ್ ಮಾಡಿರಬೇಕು. ಆವಾಗ ಕುತ್ತು ಅನ್ನೋದು ಅವಾಯ್ಡ್ ಆಯಿತು. ಇದು ಮೊದಲನೆಯ ಪರಿಹಾರ. ಮತ್ತೊಂದು ಪರಿಹಾರ ಏನಪ್ಪ, ನಮ್ಮ ಮನೆಗೆ ಗೋಡೆಯ ಪಕ್ಕ ಈ ರೀತಿ ಎತ್ತರವಾದ ಅಶೋಕ ಮರಗಳನ್ನು ಬೆಳೆಸಬೇಕು. ಬೆಳೆಸಿ ನಮ್ಮ ಮನೆಯ ಗೋಡೆ ಕಾಣದಂತೆ ಮರೆಯಾಗಿ ಆಗಿರುವಂತೆ ಬೆಳೆಸಬೇಕು. ಅರ್ಥ ಆಯ್ತಲ್ಲ? ನಮ್ಮ ಮನೆ ಗೋಡೆ ಕಾಣಬಾರ್ದು. ಆ ರೀತಿ ಎತ್ತರವಾದ ಮೂರಡಿಗೆ ಒಂದು ಪಕ್ಕ ಪಕ್ಕದಲ್ಲೇ ಒಂದು ಅಶೋಕ ಮರಗಳನ್ನು ನೆಟ್ಟು ಅದನ್ನು ಎತ್ತರವಾಗಿ ಬೆಳೆಸಬೇಕು. ಮನೆಯ ಗೋಡೆ ಯಾವುದೇ ರೀತಿ ಕಾಣಬಾರದು, ಆ ರೀತಿಯಾಗಿ ಮರೆಯಾಗಿ ಆಗು ಮರೆಯಾಗುವಂತೆ ಮರ ಗಿಡಗಳ ಮರವನ್ನು ಬೆಳೆಸಬೇಕು. ಇದು ಎರಡನೇ ಪರಿಹಾರ. ಯಾವುದೇ ದಿಕ್ಕಿನ ರೋಡ್ ಕುತ್ತಾಗಲಿ ಅದು ಒಳ್ಳೆಯದಲ್ಲ ಅಂತ ನಿಮಗೆ ಈಗ ಮನವರಿಕೆ ಆಯಿತು ಅಂತ ತಿಳ್ಕೊತೀನಿ. ಕೆಲವರು ವೇಷಧಾರಿಗಳು ಬರ್ತಾರೆ, ಈ ರೋಡ್ ಕುತ್ತು ಒಳ್ಳೆಯದು, ಅದು ಒಳ್ಳೆಯದು, ಇದು ಒಳ್ಳೆಯದು ಅಂತ ಹೇಳ್ಕೊಂಡು ಅಂಥವರಿಂದ ದೂರ ಇರಿ. ಯಾವುದೇ ಒಂದು ವಾಸ್ತುಗಾರನಿಗೆ ಜ್ಯೋತಿಷ್ಯದ ಅನುಭವ ಇರಬೇಕು, ಜ್ಯೋತಿಷ್ಯದ ಜ್ಞಾನವೂ ಇರಬೇಕು. ಆ ಜ್ಯೋತಿಷ್ಯದ ಜ್ಞಾನ ಇಲ್ಲಾದರೆ ಅವರು ನಕಲಿ ವಾಸ್ತುಗಾರ ಅಂತ ತಿಳ್ಕೊಂಡು ಅಂಥವರಿಂದ ದೂರ ಇರಿ. ನಾನು ಮತ್ತೆ ಹೊಸ ವಿಚಾರದೊಂದಿಗೆ ಹೊಸ ವಿಡಿಯೋದೊಂದಿಗೆ ಬರ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಅಲ್ಲಿವರೆಗೂ ನಮಸ್ಕಾರಗಳು.